You're all gonna die. Put a bomb in this plane.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೊ ಇವಾಗ ಏನು ನೋಡಿದ್ರಲ್ಲ ಮ್ಯಾಟ್ರು, ಸೊ ಇದು ಬಂದು ಇವತ್ತು ಬೆಳಗ್ಗೆ ಚೆನ್ನೈ ಟು ಕೊಚ್ಚಿಗೆ ಹೋಗ್ತಾ ಇರೋಂಥ ಒಂದು ಫ್ಲೈಟಲ್ಲಿ ಆಗಿರೋಂಥ ಇನ್ಸಿಡೆಂಟು. ಮೆಡ್ರಾಸ್ ಪಿಸ್ಟನ್ ಅಂತ ನನ್ನ ಫ್ರೆಂಡ್ ಈ ಪ್ಲೇನಲ್ಲಿ ಟ್ರಾವೆಲ್ ಮಾಡ್ತಿದ್ದ. ಏನಾಯಿತು ಅನ್ನೋದನ್ನು ಮುಂದೆ ನೋಡಿ, ಮಜಾ ಇದೆ.
The pilot needs to turn the plane around, otherwise you're all gonna die. This fucker has put a bomb in this plane. This fucker has put a bomb in this plane. Please stop the flight or we're all gonna die. Stop this flight, come back, or we're all gonna die. This guy has put a bomb in this flight. Try to react, come. Dude, stop, come down, come back, come back, come back, come back. This guy has put a flight in bomb in this plane. This guy has put a bomb. Arrest him right now!
Bro, ಏನಾಯ್ತು ಬ್ರೋ? ಫ್ಲೈಟ್ ವಿಡಿಯೋ ನೋಡಿದೆ. ಹಾಂ,
ಆ್ಯಕ್ಚುಲಿ ಏನಂದರೆ ಫ್ಲೈಟು ಕೊಚ್ಚಿನಿಂದ ಟೇಕ್ ಆಫ್ ಆಯಿತು.
ಕೊಚ್ಚಿಯಿಂದ ಚೆನ್ನೈಗೆ ಹೋಗ್ತಾ ಇದ್ದಿದ್ದ ಇದು?
ಹಾಂ, ಕೊಚ್ಚಿನಿಂದ ಚೆನ್ನೈ ಬಂದಿದ್ದು ಫ್ಲೈಟ್ ಅದು.
ಹಾಂ,
ಟೇಕ್ ಆಫ್ ಆಗಿ ಆ ಸೀಟ್ ಬೆಲ್ಟ್ ಅಲಾರಮ್ ಎಲ್ಲ ಆಫ್ ಆಗುತ್ತಲ್ಲ, ಅದಾಗಿ ಇನ್ನೊಂದು 10 ನಿಮಿಷ ಆದಮೇಲೆ ನಾನು ಹೆಡ್ಫೋನ್ ಹಾಕ್ಕೊಂಡಿದ್ದೆ.
ಹೌದು.
ಹಿಂದ್ಗಡೆ ಎಲ್ಲ ಕ್ರೂ ಕರ್ತಿದ್ರು, ಮೇಡಮ್ ನೋಡಿ ಜಗಳ ಆಡ್ತಿದ್ದಾರೆ ಜಗಳ ಆಡ್ತಿದ್ದಾರೆ.
ಹಾಂ,
ಹಿಂದೆ ಹೋಗಿ ನೋಡಿದ್ರೆ ಇವರಿಬ್ಬರು ಜಗಳ ಆಡ್ತಿದ್ದಾರೆ.
ವಾ,
ಏನಂತ ಇನಿಷಿಯಲಿ ಏನು ವಿಷಯ ಏನಂತ ಗೊತ್ತಾಗಿಲ್ಲ.
ಹಾಂ
ಮತ್ತು ಇವನು ಅವನ ಮೇಲೆ ಹೇಳ್ತಿದ್ದಾನೆ ಅವನ ಹತ್ರ ಬಾಂಬ್ ಇದೆ ಅಂತ, ಮತ್ತು ಫಾರಿನರ್ ಹೇಳ್ತಿದ್ದಾನೆ ಅವನ ಹತ್ರ ಬಾಂಬ್ ಇದೆ ಅಂತ.
ಹಾಂ ಹಾಂ, ಒಬ್ರಿಗೊಬ್ರು ಬ್ಲೇಮ್ ಗೇಮು, ಇವನು ಅವನ ಮೇಲೆ, ಅವ್ನು ಇವನ ಮೇಲೆ.
ಸೊ ಒಟ್ಟಿನಲ್ಲಿ ಮತ್ತೆ ಹಾಂ, ಅವನು ಇವನ ಮೇಲೆ.
ಬಟ್ ಇವರಿಬ್ರಿಗೂ ಪರಿಚಯ ಇದೆಯಾ ಅಥವಾ ಹಿಂಗೆ
ಇಲ್ಲ, ನೆಕ್ಸ್ಟ್ ಸೀಟ್ ಪ್ಯಾಸೆಂಜರು ಅಷ್ಟೇ.
ಅಷ್ಟೇ? ಅಷ್ಟೇ, ಓಕೆ.
ಮತ್ತು ನಾವೆಲ್ಲ ಅವ್ರನ್ನ ಬೀಳಿಸಿ ಅವನು ಮುಂದ್ಗಡೆ ಕೂರಿಸಿದ್ವಿ, ಇವ್ನ ಅಲ್ಲೇ ಅದೇ ಸೀಟಲ್ಲಿ ಕೂರಿಸಿದ್ವಿ.
ಓಹೋ ಹೋ ಹೋ ಹೋ.
ಮತ್ತು ಫ್ಲೈಟ್ ಲ್ಯಾಂಡ್ ಆಗಿದ ಮೇಲೆ ಫ್ಲೈಟ್ ರನ್ವೇಯಿಂದ ಆ ಕಡೆ ತೊಗೊಂಡು ಹೋಗ್ಬಿಟ್ರು. ಅಂದರೆ ಏರ್ಪೋರ್ಟಿಗೆ ಸಂಬಂಧನೇ ಇಲ್ಲ, ಆ ಕಡೆ ಒಂದು ಕಡೆ ತೊಗೊಂಡೋಗಿ.
ಓ, ಏರ್ಪೋರ್ಟಿಗೆ ತೊಗೊಂಡೋಗಿಲ್ಲ ಫ್ಲೈಟು. ಆಮೇಲೆ ನೀನು ಈ ಫ್ಲೈಟಲ್ಲಿ ಕುತ್ಕೊಂಡಿದ್ಯಾ?
ಇಲ್ಲ, ರನ್ವೇ ಹಾಂ ಲ್ಯಾಂಡ್ ಆಯಿತು ರನ್ವೇನಲ್ಲಿ.
ಹಾಂ,
ಲ್ಯಾಂಡ್ ಆಗಿ ಏರ್ಪೋರ್ಟಲ್ಲಿ ಬೇರೆ ಸೈಡಿಗೆ ತೊಗೊಂಡೋದ್ರು. ಏರ್ಪೋರ್ಟಿಗೆ ನಮಗೆ ಸಂಬಂಧ ಇಲ್ಲದೆ ಥರ, ಯಾಕಂದರೆ ಇನ್ ಕೇಸ್ ಬಾಂಬ್ ಇದ್ದು ಬ್ಲಾಸ್ಟ್ ಆದ್ರೂ ಯಾರಿಗೆ ಅಫೆಕ್ಟ್ ಆಗದೆ ಇರಬೇಕಂತ ಒಂದು ಕಡೆ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟು ಫುಲ್ ಫೋಕಸ್ ಲೈಟ್ ಹಾಕ್ಬಿಟ್ರು.
ಓಕೆ. ಹಾಂ,
ಫ್ಲೈಟ್ ಫುಲ್ ಸುತ್ತಿ ಫೋಕಸ್ ಲೈಟ್ ಹಾಕ್ಬಿಟ್ಟು ಒಂದು 10-15 ನಿಮಿಷ ಏನು ಮಾಡಿಲ್ಲ.
ಸರಿ. ಹಾಂ ಹಾಂ
ಆಮೇಲೆ ಗ್ರೌಂಡ್ ಫೋರ್ಸು ಮತ್ತು CISF
ಹಾಂ
ಬಾಂಬ್ ಸ್ಕ್ವಾಡು ಎಲ್ಲ ಬಂದರು.
ಹಾಂ ಹಾಂ.
ಫಸ್ಟು ಈ ಎರಡು ಪ್ಯಾಸೆಂಜರ್ನ ಡಿಬೋರ್ಡ್ ಮಾಡಿದ್ರು.
ಫಸ್ಟ್ ಈ ಎರಡು ಪ್ಯಾಸೆಂಜರ್ನ, ಓಕೆ, ಯಾರು ಕಿತ್ತಾಡಿದ್ರಲ್ಲ ಅವರು.
ಹಾಂ, ಎರಡು ಪ್ಯಾಸೆಂಜರ್ ಡಿಬೋರ್ಡ್ ಮಾಡಿ ಅವರು ಹ್ಯಾಂಡ್ ಲಗೇಜ್ ಎಲ್ಲ ತೊಗೊಂಡೋಗಿ ರನ್ವೇನಲ್ಲೇ ಸಪ್ರೇಟಾಗಿ ಇಟ್ಟು ಎಲ್ಲ ಚೆಕ್ ಮಾಡಿ
ಹಾಂ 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 ಹಾಂ.
ಆಮೇಲೆ ಪ್ಯಾಸೆಂಜರ್ಸ್ ಡಿಬೋರ್ಡ್ ಮಾಡಿದ್ರು. ಮತ್ತೆ ಪ್ಯಾಸೆಂಜರ್ಸ್ ಡಿಬೋರ್ಡ್ ಆಗಿದ ತಕ್ಷಣ ಮತ್ತೆ ನಮ್ಮ ಬಾಂಬ್ ಸ್ಕ್ವಾಡು ಡಾಗ್ ಇರುತ್ತಲ್ಲ ಅವ್ರದ್ದು, ಅದು ಬಂದು ನಮ್ಮ ಲಗೇಜ್ ಎಲ್ಲ, ಇದು ಹ್ಯಾಂಡ್ ಲಗೇಜ್ ಎಲ್ಲ ಸ್ನಿಫ್ ಮಾಡಿ ಮತ್ತು ನಮ್ಮನ್ನ ಮತ್ತೆ ಅಲ್ಲಿ ಚೆಕ್ ಮಾಡಿದ್ರು ಸ್ಕ್ರೂಟಿನಿ.
ಹಾಂ ಹಾಂ.
ಮತ್ತು ಆಮೇಲೆ ಬೋರ್ಡಿಗೆ ಬಸ್ಸಿಗೆ ಹತ್ತಿಸಿದ್ರು. ಯಾವ ಬಸ್ಸು ಮುಂದೆ ಹಿಂದೆ ಬಿಟ್ಟಿಲ್ಲ, ಎಲ್ಲ ಪ್ಯಾಸೆಂಜರು ಫ್ಲೈಟಿಂದ ಇಳಿದು ಈ ಚೆಕಿಂಗ್ ಪ್ರಾಸೆಸ್ ಮುಗಿದು ಬಸ್ಸಿಗೆ ಹತ್ತಿ ಎಲ್ಲ ಬಸ್ಸು ಒಟ್ಟಿಗೆ ಟರ್ಮಿನಲಿಗೆ ಬಂತು.
ಅಲ್ಲ ಬ್ರೋ, ನೀನು ಹ್ಞೂ ಓಕೆ.
ಇದು ಪೂರ್ತಿ ಟೈಮ್ 3.5 ಅವರ್ಸ್.
ಶರ್ಟ್. ಅಲ್ಲ ಬ್ರೋ, ನೀನೀಗ ಈ ಫ್ಲೈಟಲ್ಲಿ ನೀನೇ ಬಂದಿಲ್ಲ, ನಿನಗೆ ಹೆಂಗೆ ಅನ್ನಿಸ್ತು ಅಂತ ನಾನು.
ನನಗೇನು ಫೀಲ್ ಆಗಿಲ್ಲ ಬ್ರೋ, ಯಾಕಂದರೆ
ಅಲ್ಲ, ಬಟ್ ಜನರಲ್ ಆಗಿ ಬೇರೆ ಪಬ್ಲಿಕ್ಕಿಗೆಲ್ಲ ಎಷ್ಟು ಒಂಥರ ಪ್ಯಾನಿಕ್ ಮೂಮೆಂಟ್ ತರಿಸ್ಬಿಟ್ಬಿಟ್ರಲ್ಲ.
ಹಾಂ ಅವರು ಪ್ಯಾನಿಕ್ ಇದು ಅಕ್ಕಪಕ್ಕ ಇದ್ದಿದ್ದೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಕೂತಿದ್ರು, ಅವರೆಲ್ಲ ಫುಲ್ಲು ಹತ್ಬಿಟ್ರು, ಕಿರಿಚ್ತಿದ್ದಾರೆ.
ಹಾಂ ಹಾಂ ಅಷ್ಟೇ.
ಯಾಕಂದರೆ ಏರ್ಪೋರ್ಟ್ ಅನ್ನೋದು ಇವಾಗ ಏನು ಟೆಕ್ನಾಲಜಿ ಅನ್ನೋ ಏನು ಇಲ್ಲದೆ ಇಲ್ವಲ್ವಾ, ಎಲ್ಲ ಚೆಕಿಂಗ್ ಆಗಿ ಒಂದು ಕ್ಲಿಪ್ ಬಿದ್ದರೆ ಎತ್ಬಿಡ್ತಾರೆ ಏರ್ಪೋರ್ಟ್ ಚೆಕಿಂಗಲ್ಲಿ.
ಹೌದು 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 ಹೌದು. ಬಟ್ ಆ್ಯಕ್ಚುಲಿ ಏನು ಬಾಂಬ್ ಏನು ಇದ್ದಿಲ್ಲ,
ಏನಿಲ್ಲ ಬ್ರೋ, ಸುಮ್ಮನೆ ಪ್ಯಾನಿಕ್.
ಸುಮ್ಮನೆ ಪ್ಯಾನಿಕ್ ಕ್ರಿಯೇಟ್ ಮಾಡಿರೋದು.
ಇವನು ಮಧ್ಯದಲ್ಲಿದ್ದಲ್ಲ, ಅವನೇನೋ ಗಾಂಜಾ ಹೊಡೆದ್ಬಿಟ್ಟು ಬಂದಿದ್ದಾನೆ ಅನ್ಸುತ್ತೆ.
I think so. ನಾನು ಅದೇ ನೋಡಿದಾಗ್ಲೇ ಅವನೊಂಥರ ಮೆಂಟಲಿ ಏನೋ ಅಸ್ವಸ್ಥತೆ ಥರ ಇದ್ದ.
ಹಾಂ,
ಅದು I think ಗಾಂಜಾನೋ ಏನೋ ಹೊಡ್ಕೊಂಡೇ ಬಂದಿರೋದು ಅವನು.
ಆ್ಯಕ್ಚುಲಿ ಏನಂದರೆ ಆ ಪಕ್ಕದ ಸೀಟಲ್ಲಿ ಒಂದು ಇಂಗ್ಲೀಷ್ ಹುಡುಗಿ ಇದ್ದಳು.
ಹಾಂ
ನಾವು ಅಂದ್ಕೊಂಡಿದ್ದು ಆ ಹುಡುಗ ಹೊಡೆದ ಅಲ್ಲ, ಅವನು ಅಮೇರಿಕನು,
ಓಕೆ. ಹಾಂ ಹಾಂ
ಈ ಹುಡುಗಿ ಇಂಗ್ಲೀಷು.
ಹಾಂ
ಸೊ ಆ ಹುಡುಗಿ ಹೇಳಿದ್ದು ನಮಗೆ ಹಂಗೆ, ನಾನು I am English, is an American ಹಂಗಂತ ಹೇಳಿದಳು ಅವಳು.
ಓಕೆ.
ಸೊ ಕೇಳೋದಕ್ಕೆ ನಾನು ನೀವು ಅವ್ರು ಕೋ ಪ್ಯಾಸೆಂಜರ್ ಅಂತ ಕೇಳಿದೆ, ಇಲ್ಲ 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 ನಾನು ಸೆಪ್ರೇಟ್ ಅವ್ನು ಸೆಪ್ರೇಟು ಅಂತಂದೆ. ಸರಿ, ಆ್ಯಕ್ಚುಲಿ ಏನಾಯ್ತು ಅಂತ ಕೇಳೋದಕ್ಕೆ
ಹಾಂ
ಈ ಥರ ಅವ್ನು ಹೇಳಿದ್ದಾನೆ ನನಗೆ ಫ್ಯೂಚರಲ್ಲಿ ಏನಾಗುತ್ತೆ ಅಂತೇಳಿ ಒಂದು ಗೆಸ್ ಇದೆ,
ಹಾಂ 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 ಹಾಂ. ಓ, ಅಂದ್ರೆ ಪ್ರಿಡಿಕ್ಷನ್, ಅವನೇ ದೇವ್ರ ಥರ, ಫ್ಯೂಚರ್ನ ನೋಡೋ ಥರ.
ಆಗುತ್ತೆ ಈ ಥರ,
<laughs> ಓಕೆ.
ನಿನ್ನ ಕೈಯಲ್ಲಿ ಬಾಂಬ್ ಇದೆ, ಈ ಫ್ಲೈಟ್ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟ ಅಷ್ಟೇ.
ಶೇ. ಆಮೇಲೆ ಫೈನಲಿ ಎಲ್ಲ ಎಕ್ಸಿಟ್ ಮಾಡಿ ಕಳ್ಸಿದ್ರು. ಅವ್ರನ್ನ ಅರೆಸ್ಟ್ ಮಾಡಿದ್ರು ಅನ್ಸುತ್ತಲ್ಲ.
ಹ್ಞೂ, ಇಬ್ಬರನ್ನ ಅರೆಸ್ಟ್ ಮಾಡಿದ್ರು.
ಓಕೆ
ಇನ್ನೂವರೆಗೂ ಯಾರಿಗೆ ಹೊರಗಡೆ ಬಿಟ್ಟಿಲ್ಲ. ಇವನ್ನೆಲ್ಲ ಚೆಕ್ ಮಾಡ್ತಾರೆ, ನೀನು ಯಾಕೆ ಇಂಡಿಯಾ ಬಂದು, ಕೊಚ್ಚಿನಿಂದ ಚೆನ್ನೈ ಏನಕ್ಕೆ ಬಂದಿದ್ದು, ನೀನು ಯಾಕೆ ಎಲ್ಲಿಂದ ಎಲ್ಲಿ ಹೋಗ್ತಿದ್ಯಾ.
ಓಕೆ. ಹಾಂ, ಫರ್ದರ್ ಡೆಸಿ ಅವನು ಫುಲ್ ಅವ್ರದ್ದು ಇದನ್ನೆಲ್ಲ ತೆಗಿತಾರೆ ಈಗ, ಟ್ರಾವೆಲ್ ಹಿಸ್ಟ್ರಿ, ಕಾಲ್ ರೆಕಾರ್ಡಿಂಗ್ಸು. ಯಾಕೆಂದ್ರೆ ಇದು ಒಂದು ಬಾಂಬ್ ಇದೆ ಅಂತ ಅನ್ನೋದು it is not a easy thing ಇದು. So it is a national security ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅನ್ನೋದು ಅವ್ರದ್ದೆಲ್ಲ ಕಂಪ್ಲೀಟ್ ಮತ್ತೆ ಇವಾಗ ಚೆಕ್ ಮಾಡೇ ಮಾಡ್ತಾರೆ.
ನಾನು ಇದಲ್ಲ ಬ್ರೋ, ಯಾವುದೇ ಫ್ಲೈಟ್ ಆಗಲಿ ಬಾಂಬೆಲ್ಲ ಈ ಟೆಕ್ನಾಲಜಿ ಇರೋ ಈಸಿ ಚಾನ್ಸೇ
ಚಾನ್ಸೇ ಇಲ್ಲ. 1 ಲೀಟರ್ ಡ್ರಿಂಕ್ಸ್ ಬಾಟ್ಲ್ನೇ ತೊಗೊಂಡೋಗೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ ಈಗೆಲ್ಲ ಸ್ಕ್ಯಾನ್ ಮಾಡ್ಬಿಟ್ಟು ಚೆಕ್ ಮಾಡೋ ಟೈಮಲ್ಲಿ ಬಾಂಬ್ ಹೆಂಗೆ ಬ್ರೋ ಅಲ್ವಾ?
ಬಾಂಬ್ ಹೆಂಗೆ ಸಾಧ್ಯನೇ ಇಲ್ಲ. ಅದು ಏನಂದರೆ ಸಿಚುವೇಶನ್ ಏನಂದರೆ ರಿಪಬ್ಲಿಕ್ ಡೇ ನೆಕ್ಸ್ಟ್ ಡೇ ಅಲ್ಲಿ ಎಲ್ಲ ಸ್ವಲ್ಪ ಪ್ಯಾನಿಕ್ ಆದರು.
ರಿಪಬ್ಲಿಕ್ ಡೇ ಇರೋದ್ರಿಂದ ಎಸ್ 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 ಇದೆಲ್ಲ ಸೀರಿಯಸ್ ಆಗಿ ತಗೊಂಡೇ ತಗೊಂತಾರೆ. ಹೌದು.
ಹ್ಞೂ
ಸೊ ಅದು ಮ್ಯಾಟ್ರ್ ಆಗಿರೋದು. ಓಕೆ ಓಕೆ
ಮತ್ತು ಇಲ್ಲಿ ಎಕ್ಸ್ಟರ್ನಲಿಂದ ಯಾರೂ ರಿಟರ್ನ್ ಬಿಟ್ಟಿಲ್ಲ. ಫ್ಲೈಟ್ ಒಳಗಡೆ ಇರೋ ಪ್ಯಾಸೆಂಜರೇ ಹೇಳಿದಾನೆ ಫ್ಲೈಟ್ ಒಳಗಡೆ ಬಾಂಬ್ ಇದೆ ಅಂತ.
ಓಕೆ.
ಓ ಕರೆಕ್ಟ್, ಅದು ಕರೆಕ್ಟ್.
4 ಅವರ್ಸ್ ಆಯಿತು ಬ್ರೋ ರನ್ವೇಯಿಂದ ಎಕ್ಸಿಟ್ ಗೇಟಿಗೆ ಬರೋಕ್ಕೆ.
ಓಕೆ, ಸರಿ.
ನಾನು ಕೊಟ್ಟಿದ್ದ ವೀಡಿಯೋ ಎಲ್ಲ ಇಂಗ್ಲೀಷ್ ಹುಡುಗಿ ರೆಕಾರ್ಡ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಅವ್ರನ್ನ ಬೀಳ್ಸಿದ್ದು ನಾನೇ, ಅವರಿಬ್ಬರನ್ನ. ನೀನು ಈ ಕಡೆ ಬಾರಪ್ಪ ಸೈಡಿಗೆ, ಯಾರೂ ಬಂದಿಲ್ಲ ಬ್ರೋ.
ಹೌದಾ?
ಎಲ್ಲ ಕಿರಿಚ್ತಿದ್ದಾರೆ, ಕೈ ಮಾಡ್ತಿದ್ದಾರೆ, ಯಾರೂ ಬಂದಿಲ್ಲ.
ಒಳ್ಳೆ ಕೆಲಸ ಮಾಡಿದೆ ಬ್ರೋ, ಅಟ್ಲೀಸ್ಟ್ ಅವ್ರನ್ನ ಜಗಳಾಡ್ತಿರೋದು ಬಿಡಿಸ್ತೀಯಲ್ಲ.
ಅವ್ರನ್ನ ಏ ಬಾರೋ ನೀನು ಈ ಕಡೆ ಬಾರೋ, ನೀನು ಬಾಂಬೆಲ್ಲ ಇರಲಿ ಸೈಡಿಗೆ, ನೀನು ಹೋಗಿ ಮುಂದೆ ಕೂತ್ಕೋ ಸೈಡಿಗೆ ಸೈಡಿಗೆ ಸುಮ್ಮನೆ ಅಂತೇಳಿ ಕಳಿಸ್ಬಿಟ್ವಿ.
ಇಲ್ಲ ಇಲ್ಲ, ನಿಜವಾಗ್ಲೂ that is
ಅವನು ಏನು ಹೇಳ್ತಾನೆ, ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡು, ಇಲ್ಲಾಂದರೆ ಕೊಚ್ಚಿಗೆ ಫ್ಲೈಟ್ ರಿಟರ್ನ್ ಕಳ್ಸಿ ತಗೋ, ಬಾಂಬ್ ಇದೆ ಬಾಂಬ್ ಇದೆ ಅಂತ ಕಿರ್ಚಿದ ಅವ್ನು ಮತ್ತೆ.
ಅಲ್ಲ, he looks mentally retard bro. So ಅದು ಒಂಥರ ಡೆಫಿನೆಟ್ಲಿ ಬ್ರೋ, ಏನು ಹೇಳಕ್ಕಾಗಲ್ಲ, ಉಗ್ರಗಾಮಿಗಳು ಅಂತ ಅಂದ್ಬಿಟ್ಟು ಇದು ಮಾಡ್ಬಿಡ್ತಾರೆ.
ಹ್ಞೂ ಫಸ್ಟ್ ಆಫ್ ಆಲ್ ಅವ್ನು ಬೋರ್ಡಿಂಗ್ ಪಾಸೇ ಸ್ಕ್ಯಾನ್ ಆಗಿಲ್ಲ, ಫ್ಲೈಟ್ ಒಳಗಡೆ ಬರೋಕ್ಕೆ ಆಗಿಲ್ಲ, ಸ್ಕ್ಯಾನ್ ಆಗಿಲ್ಲ ಅವ್ನ ಫ್ಲೈಟ್ ಪ್ರಾಬ್ಲಮ್ಮು ಬೋರ್ಡಿಂಗ್ ಪಾಸಲ್ಲಿ.
ಹೌದು. ಬೋರ್ಡಿಂಗ್ ಪಾಸ್ ಏನಾಗಿಲ್ವಾ?
ಒಂದು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅವ್ನಿಗೆ ಒಳಗಡೆ ಬಿಟ್ಟಿದ್ದು ಆ ಮೊಟ್ಟೆಗೆ.
ಓ ಹೋ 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 ಹೋ. ಅಲ್ಲ, ಇವಾಗ ಇನ್ನೇನು ಮೆಡಿಕಲ್ ಚೆಕಪ್ ಎಲ್ಲ ಮಾಡ್ತಾರೆ ಬ್ರೋ. ಮೆಡಿಕಲ್ ಚೆಕಪ್ ಮಾಡಿ ಅದ್ರಲ್ಲಿ ಏನಾರ ಗಾಂಜಾ ಹೊಡೆದಿರೋದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ.
ಹಾಂ
ಆಯ್ತು ಅಂದ್ರೆ ಫಿಟ್ಟೆ.
ಹ್ಞೂ ಅಷ್ಟೇ. ಆ್ಯಕ್ಚುಲಿ ಅವನಿಗೆ ಗೊತ್ತಿಲ್ಲ ಏನು ಮಾತಾಡಿದ್ದಾನೆ ಅಂತ, ಅವನಿಗೆ ಇಲ್ಲ ಅಂತ ಅನಿಸುತ್ತೆ. ಇನ್ನೂ ಒಂದು ಒನ್ ಡೇ ಹೆಂಗೂ ಇಟ್ಟಿರ್ತಾರೆ, ಇನ್ನು ಮುಂದೆ ಮಾತಾಡ್ತಾ ಮಾತಾಡ್ತಾ ಗೊತ್ತಾಗುತ್ತೆ.
ಓಕೆ.
ಚೆಕ್ ಮಾಡ್ತಾ ಇದ್ದರೆ. ಆ್ಯಕ್ಚುಲಿ ಏನೂ ಇಲ್ಲ ಬ್ರೋ ಫ್ಲೈಟಲ್ಲಿ, ಸುಮ್ಮನೆ ಇವನು ಪ್ಯಾನಿಕ್ ಮಾಡಿಬಿಟ್ಟ ಎಲ್ರಿಗೂ.
ಹಾಂ
ಹ್ಞೂ ಎಲ್ಲ ನಮ್ಮ ಹ್ಯಾಂಡ್ ಲಗೇಜ್ ಎಲ್ಲ ಚೆಕ್ ಮಾಡಿ, ಮತ್ತೆ ನಮ್ಮನ್ನು ಚೆಕ್ ಮಾಡಿ, ಮತ್ತು ನಮ್ಮ ಚೆಕ್ಕಿನ್ ಆಗಿರೋ ಲಗೇಜ್ ಎಲ್ಲ ಬರೋಕ್ಕೆ ಒಂದೊಂದು 1.5 ಅವರ್ ಆಯಿತು.
ಹಾಂ ಹೌದು, ಎಲ್ಲ ಚೆಕ್ ಮಾಡೇ ಮಾಡ್ತಾರಲ್ಲ ಬ್ರೋ, ಕರೆಕ್ಟು.
ಎಲ್ಲ full delay. 11 o'clock land ಆಗಿದ್ದು, 3 ಗಂಟೆಗೆ ಹೊರಗಡೆ ಬಂದಿದ್ದೀನಿ ಏರ್ಪೋರ್ಟಿಂದ.
ಹಾಂ. ಅಯ್ಯಯ್ಯಪ್ಪ.
ಹ್ಞೂ
ಸರಿ ಬ್ರೋ, ಅದೇ ಕೇಳೋಣ ಅಂತ ಫೋನ್ ಮಾಡಿದೆ ಬ್ರೋ, ಎಲ್ಲ ಸೇಫ್ ಇದ್ದೀರಲ್ಲ ಅಂತ. ನೋಡಿ ಯಾಕೋ ನನಗೆ ಬೇಜಾರಾಯ್ತು, ಅದಕ್ಕೋಸ್ಕರ ಫೋನ್ ಮಾಡಿದೆ bro.
ಹಾಂ, okay, thank you, thank you bro.
So ನೋಡಿದ್ರಲ್ಲ ಸ್ನೇಹಿತರೆ, ಇದು ಆ್ಯಕ್ಚುಲಿ ಬಂದು ಒಂದು ಸಣ್ಣ ಇನ್ಸಿಡೆಂಟ್ನ ಸಿಕ್ಕಾಪಟ್ಟೆ ದೊಡ್ಡದಾಗಿ ಹೈಪ್ ಕ್ರಿಯೇಟ್ ಮಾಡಿ ಒಳಗಡೆ ಇರುವಂಥ ಪ್ರತಿಯೊಂದು ಪ್ಯಾಸೆಂಜರ್ಸ್ಗಳಿಗೆ ಸಿಕ್ಕಾಪಟ್ಟೆ ಒಂಥರ ಹೆದರಿಕೆ ತರಿಸಿ ಇಷ್ಟೆಲ್ಲ ಆಗಿದೆ. ಪಾಪ ನನ್ನ ಫ್ರೆಂಡು ಹೋಗಿ ಜಗಳನೂ ಬಿಡಿಸಿದ್ದಾನೆ Yogesh. Yogesh, thank you so much. But ಈ ಥರ ಎಲ್ಲ ಮಾಡೋದ್ರಿಂದ ಇವರಿಗೆಲ್ಲ ಏನು ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ಇವ್ರು ಮೋಸ್ಟ್ಲಿ ಏನೋ ಒಂದು ಡ್ರಗ್ಸ್ಗೆ ಒಂದು ಒಳಗಡೆ ಆಗಿದ್ದರು ಅಂತ ಅನ್ಸುತ್ತೆ ಆ ವ್ಯಕ್ತಿ ಆ ಟೈಮಲ್ಲಿ. ಸೊ ಕಂಪ್ಲೀಟ್ ಒಂಥರ ಮೆಂಟಲಿ ರಿಟೈರ್ಡ್ ಥರನೇ ಮಾತಾಡ್ತಾ ಇದ್ದಿದ್ರು. ಓಹ್ ಸೀರಿಯಸ್ಲಿ, ಅದೇ ಜಾಗದಲ್ಲಿ ಯಾರು ನಿಮ್ಮವರೇ ಯಾರು ಇದ್ರು ಅಥವಾ ನಾವೇ ಇದ್ವಿ ಅಂತಂದ್ರೂ ಯಾವ ಥರ ಫೀಲ್ ಆಗುತ್ತೆ ಹೇಳಿ? ಒಂಥರ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಬಾಂಬ್ ಇದೆ, ಬ್ಲಾಸ್ಟ್ ಆಗುತ್ತೆ. ಅದು ಏನು ಫ್ಲೈಟ್ ಟೇಕ್ ಆಫ್ ಆದಮೇಲೆ ಹೇಳ್ತಿರೋದಂತೆ ಫ್ಲೈಟಲ್ಲಿ ಬಾಂಬ್ ಇದೆ ಅಂತ ಅಂದ್ಬಿಟ್ಟು. ಯಾವ ಥರ ಇರುತ್ತೆ ಹೇಳಿ ಇದು? ಕೊಚ್ಚಿ ಟು ಚೆನ್ನೈಗೆ ಹೋಗ್ತಾರಂತ ಏರೋಪ್ಲೇನಲ್ಲಿ ಆಗಿರೋದು ಇದು, ರಿಪಬ್ಲಿಕ್ ಡೇ ದಿನ ಅದನ್ನು. ಅಷ್ಟೇ ಸ್ನೇಹಿತರೆ, ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆದಷ್ಟು ಸೇಫ್ ಆಗಿರೋಣ ಮತ್ತು ಹ್ಯಾಪಿ ರಿಪಬ್ಲಿಕ್ ಡೇ.